ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ 1500 ವರ್ಷ ಜನ್ಮದಿನದ ಅಂಗವಾಗಿ ಅಹಿಂದ ಚಳವಳಿ ಹಾಗೂ ಕಲಾಂ ಫೌಂಡೇಶನ್ ವತಿಯಿಂದ ಶಿಡ್ಲಘಟ್ಟ ನಗರದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಮಕ್ಕಳಿಗೆ ಈದ್ ಮಿಲಾದ್ ಅಂಗವಾಗಿ ಬಿರಿಯಾನಿ ಊಟ ನೀಡಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ 1500ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಮಕ್ಕಳೊಂದಿಗೆ ಹಬ್ಬವನ್ನು ಆಚರಣೆ ಮಾಡಿದರು. ತಾಲೂಕಿನಾದ್ಯಂತ ಈದ್ ಮಿಲಾದ್ ಹಬ್ಬವನ್ನು ಶ್ರದ್ಧಾಭಕ್ತಿ ಹಾಗೂ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಹಮ್ಮದ್ ಪೈಗಂಬರ್ 1500ನೇ ಜನ್ಮದಿನ ಸಂಭ್ರಮದಿಂದ ಆಚರಿಸಲಾಯಿತು. ಈ ಹಬ್ಬದ ಹಿನ್ನೆಲೆಯಲ್ಲಿ ನಗರದ ಪ್ರಮುಖ ಮಸೀದಿ ಹಾಗೂ ಬೀದಿಗಳನ್ನು ಸಿಂಗಾರ ಮಾಡಲಾಗಿತ್ತು. ಮನೆಗಳಲ್ಲಿ ಮಹಿಳೆಯರು ಸಿಹಿ ತಿಂಡಿಗಳನ್ನು ತಯಾರಿಸಿ ವಿತರಿಸಿದರು. ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಸಾಮೂಹಿಕವಾಗಿ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿ ಒಬ್ಬರಿಗೊಬ್ಬರು ಪರಸ್ಪರವಾಗಿ ಅಪ್ಪಿಕೊಂಡು ಶುಭ ವಿನಿಮಯ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅಹಿಂದ ಸಂಘಟನೆ ಅಧ್ಯಕ್ಷ ಅಫ್ಸರ್, ಕಲಾಂ ಫೌಂಡೇಶನ್ ಅಧ್ಯಕ್ಷರು ಅಫ್ಸರ್ ಪಾಷಾ, ಅಹಿಂದ ಜಿಲ್ಲಾ ಮಹಿಳಾ ಅಧ್ಯಕ್ಷರು ರುಕ್ಸಾನಾ ನಾಸಿಂ, ಜಂಗಮಕೋಟೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಬ್ ಬಾಬು, ತಾಲೂಕು ಸಂಚಾಲಕರು ರೇಷ್ಮಾ ಎ, ಸುಲ್ತಾನ್ ಜಾವೀದ್, ನದೀಂ ಡಿ, ಸಲ್ಮಾನ್, ಅಮೀರ್, ತಹಸೀನ್ ಹಾಗೂ ಸಂಘಟನೆಯ ಮುಖಂಡರು ಭಾಗವಹಿಸಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಹೆಸರು ಅಫ್ಸರ್ ಪಾಷಾ ಅಂತ. ನಮ್ಮ ಸಂಘಟನೆ ಅವರೆಲ್ಲ ಸೇರಿ ಕಲಾಂ ಫೌಂಡೇಶನ್ ಅಹಿಂದ ಸಂಘಟನೆಯಿಂದ ನಾವೆಲ್ಲ ಮಾಡ್ತಾ ಇದ್ದೀವಿ. ನಮಗೂ ಹಬ್ಬ ಐತೆ. ಈ ನಮ್ಮ ಚಿಕ್ಕ ಪುಟಾಣಿ ಮಕ್ಕಳದ್ದು ಹಬ್ಬ ಫಸ್ಟ್ ಅವ್ರದ್ದು ಮಕ್ಕಳು ಹಬ್ಬ ಆಗುತ್ತೆ, ಆಮೇಲೆ ನಮ್ಮ ಮಕ್ಕಳದ್ದು ಹಬ್ಬ ಆಗುತ್ತೆ ಸರ್. ಈ ನಾವು ಹಬ್ಬಕ್ಕೋಸ್ಕರಾಗ ನಾವು ಫಸ್ಟು ಬಂದು ಇವ್ರಿಗೆ ಊಟ ಹಾಕಿಸ್ಬಿಟ್ಟು ಮತ್ತೆ ನಮ್ಮ ಮನೆಗಳಿಗೆ ಹೋಗಿ ನಾವು ಮಕ್ಕಳಿಗೆ ಊಟ ಹಾಕಿಸ್ಬಿಟ್ಟು ಬರ್ತೀವಿ.
ಯಾಕೆ ಇಲ್ಲೇ ಮಾಡಿಸ್ಬೇಕಂತ ಯಾಕೆ ಅನಿಸ್ತು?
ಇಲ್ಲಿ ಮಾಡೋದಂದರೆ ಇವು ಮಕ್ಕಳ ಕೈ ನಮ್ಮ ಜೊತೆಯಲ್ಲಿ ಮೊನ್ನೆ ಹಬ್ಬ ಮಾಡಿದ್ರು ಅವ್ರ ಜೊತೆಗೆ ನಾವು ಇವಾಗ ಸರಿ ಅವ್ರ ಜೊತೆಗೆ ಹಬ್ಬ ಮಾಡೋಣ ಅಂತ ಮಾಡಿದ್ವಿ. ಗಣೇಶ ಹಬ್ಬ ಅವ್ರ ಜೊತೆಗೆ ನಾವು ಮಾಡಿದ್ರು, ಇವಾಗ ನಮ್ಮ ಹಬ್ಬ ಅವ್ರ ಜೊತೆಗೆ ಸೇರಿಸಿ ಮಾಡೋಣ ಅಂತ.
ನಮಸ್ಕಾರ. ಇವತ್ತು ನಮ್ಮ ಈದ್ ಮಿಲಾದ್ ಹಬ್ಬ ಆಚರಣೆ ನಾವು ಅಂಧ ಮಕ್ಕಳ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹ ಬೇರೆ ಬೇರೆ ಇದನ್ನು ಮಾಡ್ತಾರೆ. ನಾವು ಈ ಅಂಧ ಮಕ್ಕಳ ಈ ಮಕ್ಕಳ ಜೊತೆಯಲ್ಲಿ ಈ ಒಂದು ಹಬ್ಬವನ್ನು ಆಚರಣೆ ಅಂತ ಇವತ್ತು ನಾವು ಅಹಿಂದ ಸಂಘಟನೆ ಮತ್ತು ಕಲಾಂ ಫೌಂಡೇಶನ್ ವತಿಯಿಂದ ನಾವು ಬಂದು ಇಲ್ಲಿ ಒಂದು ನಮ್ಮ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?
ರುಕ್ಸಾನ.
ಸನಾ, ಏನಾಗಿದ್ದೀರಾ ಅಹಿಂದದಲ್ಲಿ ನೀವು?
ನಾನು ಜಿಲ್ಲಾ ಸಂಚಾಲಕ.
ಓಕೆ.
ಈ ದಿನ ಸೆಪ್ಟೆಂಬರ್ 5, 9ನೇ ತಿಂಗಳು 2025. ಇದು ಬಂದು ಒಂದು ಇಂಗ್ಲೀಷ್ ಕ್ಯಾಲೆಂಡರ್ ಅಂತ ಇದೆ. ನಮ್ಮದ್ರಲ್ಲಿ ರಬಿಯುಲ್ ಅವಲ್ ಅಂತ ಒಂದು ಪವಿತ್ರವಾದ ಒಂದು ತಿಂಗಳು ಬರುತ್ತೆ. ಅದರಲ್ಲಿ ಇದು ಇವತ್ತಿಂದು ತಾರೀಕು ಬಂದು 12ನೇ ತಾರೀಕು. ಅದರಲ್ಲಿ ಇದೊಂದು ಏನಂದರೆ ನಾವು ಈ ದಿನ ಆಚರಿಸ್ತಾ ಇರೋದು 1500ನೆಯ ನಮ್ಮ ಪೈಗಂಬರ್ ಮೊಹಮ್ಮದ್ ರವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಅದು ಎಂಥವ್ರ ಜೊತೆಯಲ್ಲಿ ಆಚರಿಸ್ಬೇಕು ಅಂತ ಇದ್ದೀವಿ ಅಂದರೆ, ನಾವೊಂದು ಸಂದೇಶ ಏನು ಕೊಡಬೇಕಂತ ಇದ್ದೀರಿ ಅಂದರೆ, ನಮ್ಮ ಪೈಗಂಬರ್ ಮೊಹಮ್ಮದ್ ನಮಗೆ ಎಂಥ ಇದರಲ್ಲಿ ಹೇಳಿದ್ದಾರೆ. ಒಂದು ಏನು ಸಂದೇಶ ಅಂದರೆ, ನಾವು ಒಂದು ಅಂಧ ಮಕ್ಕಳ ಶಾಲೆಯಲ್ಲಿ ಈ ಅಂಧ ಮಕ್ಕಳಿಗೆ ಮೊದಲ ಮೊದಲ ಬೇರೆಯವರು ನಾವು ಹಬ್ಬ ಮಾಡಿ ಆಚರಿಸ್ತಾ ಇದ್ದೀವಿ. ಬೇರೆ ನಮ್ಮ ಹಬ್ಬ ಫಸ್ಟ್ ನಾವು ಆಚರಿಸ್ಕೊಂಡು ನಮ್ಮ ಮನೆಯಲ್ಲಿ ನಾವು ಈ ಕಡೆ ಎಲ್ಲ ಬರ್ತೀವಿ. ಆದರೆ ನಮಗೆ ಇಲ್ಲಿ ಹಬ್ಬ ಆಚರಿಸಿ ಅದಾದಮೇಲೆ ನಮ್ಮ ಮನೆಗಳಲ್ಲಿ ನಾವು ಹಬ್ಬ ಆಚರಿಸ್ಬೇಕಂತ ಒಂದು ನಮ್ಮ ಅಹಿಂದ ಸಂಘಟನೆ ಮತ್ತು ಕಲಾಂ ಫೌಂಡೇಶನಿಂದ ಒಂದು ನಮ್ಮ ಎಲ್ಲ ಪದಾಧಿಕಾರಿಗಳು ಸೇರಿ ಒಂದು ತೀರ್ಮಾನ ತಗೊಂಡು ಇವತ್ತೊಂದು ಅನ್ನ ಸಂತರ್ಪಣೆ, ಚಿಕನ್ ಬಿರಿಯಾನಿ ಇದು ಮಾಡಿದ್ದೀವಿ.
जश्न ईद मिलादुन्नबी के मौके पर हमारे अहिंदा कलाम फाउंडेशन की जानिब से एक गरीबा अंधे बच्चा के वास्ते खाने का इंतज़ाम करिए। हमारे नबी तशरीफ़ नहीं सो खुशी में एक बच्चा के।